ಭೂಮಿ ನಮಗೆ ಇಷ್ಟೊಂದು ಒಂದು ಸ್ಥಳ ಕೊಟ್ಟಿದೆ ಜೀವನ ಮಾಡಲಿಕ್ಕೆ, ಆವಾಗ ನಾವು ಭೂಮಿಗೆ ಏನು ವಾಪಸ್ ಕೊಡ್ಬೇಕು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಸೊ ಅದಕ್ಕೊಂದು ಒಂದು ಸಣ್ಣ ಅಳಿಲು ಪ್ರಯತ್ನ ಮಾಡಿದ್ವಿ.
ಬದಲಾಗುತ್ತಿರುವ ಸನ್ನಿವೇಶಗಳಿಗೆ ತಕ್ಕಂತೆ ಹೊಂದಿಕೊಳ್ಳುವ ಜನರು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಗ್ರಾಮೀಣ ಪ್ರದೇಶಗಳ ಸ್ವಚ್ಛಂದ ಬದುಕಿಗೆ ಒಲಿದು ಮೂಲ ನೆಲೆಗೆ ಮರಳಿದವರು. ಹೀಗೆ ಗ್ರಾಮೀಣ ಬದುಕಿಗೆ ಮರಳಿದವರಲ್ಲಿ ಉಡುಪಿ ಜಿಲ್ಲೆಯ ಮಾಳದ ನಿವಾಸಿಗಳು ಆರತಿ ಮತ್ತು ಅಶೋಕ್ ದಂಪತಿಗಳು ತಮ್ಮ ಸ್ವಗೃಹವನ್ನ ಪರಿಸರ ಸ್ನೇಹಿಯಾಗಿ ನಿರ್ಮಿಸಿ ಜನರ ಗಮನ ಸೆಳೆದಿದ್ದಾರೆ. ಪ್ರತಿಯೊಬ್ಬರೂ ಸಹ ತಮ್ಮ ಸ್ವಂತವಾದ ಸೂರು ಕಟ್ಟುವ ಕನಸನ್ನ ಹೊಂದಿರುತ್ತಾರೆ, ಅದು ಸಹಜ. ಆದರೆ ಈ ದಂಪತಿಗಳು ಮಾತ್ರ ತಮ್ಮ ಮನೆ ಕಟ್ಟುವ ಆಲೋಚನೆಯಲ್ಲಿ ಪರಿಸರದ ಕಾಳಜಿಯನ್ನ ಮೆರೆದಿದ್ದಾರೆ. ಸೌದಿ ಅರೇಬಿಯಾ, ಕೇರಳ, ನಂತರ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ವಾಸವಾಗಿ ಕೊರೋನಾ ಸಂದರ್ಭದಲ್ಲಿ ಹಳೆಯ ಜೀವನ ಶೈಲಿಗೆ ಮರಳಿದವರು.
ನಮ್ಮ ಕೇರಳದಲ್ಲಿ ನಮ್ಮ ಮನೆಯಲ್ಲೇ ನಾನು 100 ಇದು ತರಕಾರಿಯ ಇದನ್ನು ಬೆಳೆಸಿದ್ದೆ ಗ್ರೋ ಬ್ಯಾಗಲ್ಲಿ. ಕ್ಯಾರೆಟು, ಕಾಲಿಫ್ಲವರ್ ಎಲ್ಲ ಆಗುತ್ತೆ, ಏನೂ ಆಗೋದಿಲ್ಲ ಅಂತ ಏನಿಲ್ಲ, ಆರಾಮಾಗಿ ಆಗುತ್ತೆ. ಇದೆಲ್ಲ ಮಾಡ್ತಾಯಿದ್ದೆ. ಸೊ ಅದ್ರ ಜೊತೆಗೆ ಇದನ್ನು ಮಕ್ಕಳಿಗೆ ಕಲಿಸ್ಬೇಕಂತ ನಾನು ವಾರದಲ್ಲಿ ಅಲ್ಲಿ ಒಂದಿನ ನೇಚರ್ ಕ್ಲಬ್ ಶುರು ಮಾಡಿ ಅಲ್ಲಿ ಎಲ್ಲ ಬೆಳೆಗಳನ್ನು ನಾವು ಬೆಳೆಸ್ತಾ ಇದ್ವಿ. ಸೊ ಆರಾಮದಲ್ಲಿ ತರಕಾರಿ ಸಿಗ್ತಾಯಿತ್ತು. ಅದ್ರ ಜೊತೆಗೆ ಮಾವಿನ ಮರ ಆಗೋ ಗಿಡಗಳು, ಇದು ಬಾಳೆ ಗಿಡ ಇದೆಲ್ಲ ಹಾಕಿದ್ವಿ. ಸೊ ಇವಾಗ ಅಲ್ಲಿ ತುಂಬ ಗ್ರೀನರಿ ಇದೆ. ಅವರು ಒಂದು ಗಿಡ ಅಂದರೆ ಮರ ಆಗುವ ಗಿಡವನ್ನು ಬೆಳೆಸ್ಬೇಕಂತ ಅಲ್ಲೇ ನಾವು ಕಂಪೌಂಡಲ್ಲೇ ಹಾಕ್ತಾ ಇದ್ವಿ. ಸೊ ಫಸ್ಟ್ ನನ್ನ ಮಗಳಿಗೆ 2ನೇ ಕ್ಲಾಸ್ನಲ್ಲಿ ಇರಬೇಕಾದ್ರೆ ಅದನ್ನು ಇಂಪ್ಲಿಮೆಂಟ್ ಮಾಡಿದೆ. ಸೊ ಆ ಗಿಡ ಈಗ ಮರವಾಗಿ ಬೆಳೆದು 10-100 ಮಾವಿನ ಹಣ್ಣುಗಳನ್ನು ಕೊಡ್ತಾ ಇದೆ. ರೀಸೆಂಟ್ಲಿ ನನಗೆ ಟೀಚರ್ಸು, ಪ್ರಿನ್ಸಿಪಲ್ ಅದರ ಫೋಟೋ ಹಾಕಿದರು, ತುಂಬ ಖುಷಿಯಾಯಿತು. ಯಾಕೆಂತ ಹೇಳಿದರೆ ಒಂದು ಅದರ ಮೆಸೇಜ್ ಇಷ್ಟೇ, ಬರ್ತ್ಡೇ ಅಂತ ಹೇಳಿದರೆ ಆ ದಿನಕ್ಕೆ ಅದು ಮುಗಿಬಾರ್ದು. ಬರ್ತ್ಡೇ ಅಂತ ಹೇಳಿದರೆ ಮಕ್ಕಳು ಇವಾಗ ಅವಳು 2ನೇ ಕ್ಲಾಸ್ನಲ್ಲಿ ಹಾಕಿದ್ರು, ಅವಳು ಇವಾಗ ಹೋದರು ಅವಳ ಫ್ರೆಂಡ್ಸ್ ಅವಳಿಗೆ ಸಿಗಲಿಕ್ಕಿಲ್ಲ ಆ ಶಾಲೆಯಲ್ಲಿ, ಅಥವಾ ಅವಳ ಟೀಚರ್ಸ್ ಅಲ್ಲಿಂದ ಹೋಗಿರ್ಬೋದು. ಆದರೆ ಆ ಮರ ಖಂಡಿತ ಒಂದು ಸವಿ ನೆನಪಾಗಿರುತ್ತೆ.
ತಮ್ಮ ಸ್ವಂತ ಊರು ಮಾಳದಲ್ಲಿ ನಿರ್ಮಿಸಿರುವ ಈ ಮನೆಯಲ್ಲಿ ಮಣ್ಣಿನ ನೆಲಕ್ಕೆ ಸಗಣಿ ಸಾರುವುದು ರೂಢಿಯಾದರೆ, ಮರದ ವಿನ್ಯಾಸದ ಪೀಠೋಪಕರಣಗಳು, ಕಲ್ಲಿನಿಂದ ನಿರ್ಮಿತ ಸಿಂಕ್, ಮಣ್ಣಿನ ಲೋಟಗಳಿಂದ ಮತ್ತು ಮರದ ಅಲಂಕಾರಿಕ ವಸ್ತುಗಳನ್ನು ಕಾಣಬಹುದು.
ಆರತಿ ಅಶೋಕ್ ದಂಪತಿಗಳು ಗ್ರಾಮೀಣ ಶೈಲಿಯ ಜೀವನದ ಭಾಗವಾಗಿ ಪಶುಪಾಲನೆ ಜೊತೆಗೆ ಔಷಧೀಯ ಸಸ್ಯಗಳನ್ನ ಬೆಳೆಸುತ್ತಿದ್ದು, ಮುಂಬರುವ ದಿನಗಳಲ್ಲಿ ಇವುಗಳನ್ನ ವಿಸ್ತರಿಸುವ ಕನಸನ್ನ ಹೊಂದಿದ್ದಾರೆ.
This is basically a whole experiment of like how we can lead a sustainable living in a village. So whole dream was like to come back and like we say work from home. So we just want to change it like work from farm, because it's something more beneficial. So we get a lot of I mean fresh air, water, a lot of being with the nature, assimilating with the nature. That's the whole thing we needed.
ವಿದೇಶದಿಂದ ಹಳ್ಳಿಗೆ ಬಂದ ಈ ದಂಪತಿಗಳು ಪ್ರಕೃತಿಯ ಉಳಿವಿಗೆ ಶ್ರಮಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಇಂತಹ ಆಲೋಚನೆಯನ್ನು ನಾವು ಪಾಲಿಸೋಣ, ಪರಿಸರ ಕಾಳಜಿಯ ಚಿಂತನೆಗೆ ಕೈಜೋಡಿಸೋಣ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ ವಿನೀತ್, Alva's ನ್ಯೂಸ್ ಟೈಮ್, ಮಾಳ.